ಇರುತ್ತಮ್ಮ.
ಆದರೆ ನಮಗಂತೂ ಹಬ್ಬನೇ ಸರಿ ಸರ್, ಯಾಕಂದರೆ ಅಲ್ಲಿ ಸಂಕ್ರಾಂತಿ, ಇಲ್ಲಿ ಜೊತೆಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ಸು, ಜೊತೆಗೆ ನಿಮ್ಮ ಸಿನಿಮಾ ಬರ್ತಾ ಇರೋದು ಎಲ್ಲ ಅಭಿಮಾನಿಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಸೊ ಮುಖ್ಯವಾಗಿ Kaatera ಇದೊಂದು ಸ್ಟ್ರೇಟ್ ಸಿನಿಮಾ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈಗ darshan ಸರ್ ಅವ್ರಿಗೆ ಸ್ಟ್ರೇಟ್ ಸಬ್ಜೆಕ್ಟನ್ನು ಹೇಳೋದಕ್ಕೆ ನಿಜವಾಗ್ಲೂ ಸಾಕಷ್ಟು ಜನ directors straight subject Darshan sir ಅವ್ರಿಗೆ ಒಪ್ಸೋದು ಬಹಳ ಕಷ್ಟ ಅಂತ ಹೇಳ್ತಾರೆ. ಅದರಲ್ಲೂ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಡೆದಂಥ ಆ ಒಂದು ಲೇನನ್ನು, ಒಂದು ಕಂಟೆಂಟನ್ನು ತಗೊಂಡು ಸಿನಿಮಾ ಬರ್ತಾ ಇದೆ. ಆ ಕಂಟೆಂಟ್ ಮುಖ್ಯವಾದಂಥ ಅಂಶ ಯಾವುದು ಸರ್? ಈ ಸಿನಿಮಾನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಆ ಕಂಟೆಂಟ್ ಅನ್ನೋದು ಯಾವ ಕಂಟೆಂಟ್ ಇಷ್ಟವಾಗಿದ್ದು,
ಕಂಟೆಂಟ್ ಅಂದರೆ ಏನಮ್ಮ?
ಯಾವೊಂದು ಅಂಶ ಆ ಸಿನಿಮಾದಲ್ಲಿ?
ಇದು ನಿನ್ನೆ ಮೊನ್ನೆ ಮಾಡ್ತಿಲ್ಲಮ್ಮ, ಅವತ್ತಿಂದ ಅದನ್ನೇ ತಾನೇ ಮಾಡ್ಕೊಂಬಂದಿರೋದಮ್ಮ ನಾವು.
ಹ್ಞೂ
ಈಗ ಮೆಜೆಸ್ಟಿಕ್ ತಗೊಂಡ್ರು, ಏನಮ್ಮ ಅದರಲ್ಲಿ ಕತೆ?
ಹ್ಞೂ ಮೆಜೆಸ್ಟಿಕ್ನಲ್ಲಿ ನೀವು
ಹ್ಞೂ ಒಬ್ಬ ರೌಡಿ ಅಲ್ವಾ, ಎಲ್ಲ ಇನ್ನೊಂದು ಗೆಟಪಿಗೆ ಬರ್ತಾನೆ.
ಹೌದು, ಆ ಲುಕ್ಸು,
ಏನಕ್ಕೆ? ಒಂದು ಹುಡುಗಿನ ಆ್ಯಕ್ಚುಲಿ ಪಡಾಯಿಸ ಬರೀ ಆ್ಯಕ್ಚುಲಿ ಏನೋ ಅವಮಾನ ಮಾಡೋದು ಅನ್ನೋದಕ್ಕೋಸ್ಕರ ಅವಳಿಗೆ ಆ್ಯಕ್ಚುಲಿ ಪ್ರೀತಿ ಥರ ನಾಟಕ ಆಡೋಕೆ ಬಂದು ನಿಜವಾದ ಪ್ರೀತಿಯಲ್ಲಿ ಬೀಳ್ತಾನೆ.
ಹಾಂ, ಪ್ರೀತಿ. ಹ್ಞೂ
ಅಲ್ಲೇ ತಾನೇ ಕತೆ ಇದೆ. ನಿಮಗೆ ಕಂಟೆಂಟ್ ಅಂದರೆ ಕತೆ ಅಷ್ಟೇ ಅಲ್ವಾ?
ಹ್ಞೂ
ಈಗ ಆ್ಯಕ್ಚುಲಿ ಸುಮಾರು ಒಂದು ಎರಡು ವರ್ಷದಿಂದ ಈ ಕಂಟೆಂಟ್ ಅನ್ನೋದು ನನ್ನ ಕಿವಿಗೆ ಬೀಳ್ತಾ ಇರೋದು.
ಹಾಂ,
ಮೊದಲು ನಾವು ಕತೆ ಅಂತ ಹೇಳ್ತಾ ಇದ್ವಿ, ಈಗಲೂ ದಯವಿಟ್ಟು ಕತೆ ಅಂತ ಹೇಳಿ, ಈ ಕಂಟೆಂಟ್ ಅನ್ನೋದು ಹೇಳ್ಬಿಡ್ರಿ
ಓಕೆ, ಹಾಗಾದರೆ ಒಳ್ಳೇದಾಯ್ತಲ್ಲ ಹೇಗಾದರೆ ಕತೆ ಅಂತ ಹೇಳಿದರೆ ಸರಿ.
ಅಷ್ಟೇ. ಕತೆ ಹೇಳ್ರಿ, ಯಾಕಂದ್ರೆ ಕತೆನೇ ಬಾ, ಎಲ್ಲರೂ ಕತೆನೇ ಮಾಡೋದು.
ಹಾಂ, ಹ್ಞೂ
ಈಗ ಯಾರೋ ತುಂಬ ಓದಿರೋರು ಆ್ಯಕ್ಚುಲಿ ಬಂದು ಹೇಳಿರ್ಬೋದು ಕಂಟೆಂಟ್ ಅಂತ ಅಂದ್ಬಿಟ್ಟು,
ಸ್ವಲ್ಪ ಸ್ಟೈಲಿಶ್ ಆಗಿ ಸೌಂಡ್ ಆಗುತ್ತೆ ಆ ಥರ.
ಕತೆ ಅಂದ್ಬಿಟ್ಟು. ಈಗ ಹಂಗಾರೆ ಯಾರಿಗೂ ಭಾಷೆದು ಬರಲ್ವಾ?
ಹ್ಞೂ
ಯಾಕೆ ಈಗ ಇಂಗ್ಲೀಷ್ ಪದ ತಾನೇ ಕಂಟೆಂಟ್ ಅನ್ನೋದು, ಯಾಕೆ ಕನ್ನಡದಲ್ಲಿ ಕತೆ ಅಂತ ಹೇಳ್ರಿ?
ಹೌದು. ಹ್ಞೂ
ಸಿ ಅದಕ್ಕೇ ತುಂಬ ಜನ ಚೇಂಜ್ ಹೆಂಗಾಗ್ತಾರೆ ಅನ್ನೋದಕ್ಕೆ. ಆದರೆ ಇದು ಬಂದೇನಂದರೆ ಇದು ಅವತ್ತು ನಡೆದಿರೋ ಕತೆ ಸುಮಾರು ಜನಕ್ಕೆ ಗೊತ್ತಿಲ್ಲ.
ಹಾಂ,
ಅಂದರೆ ಬಂದಿದ್ದೇನು ಉಳುವನೇ ಭೂಮಿ ಒಡೆಯ ಅಂತ ಇಂದಿರಾ ಗಾಂಧಿ ಪೀರಿಯಡಲ್ಲಿ ಅದು ಇಂಪ್ಲಿಮೆಂಟ್ ಆಯಿತು.
ಹ್ಞೂ ಹ್ಞೂ
ಬಟ್ ನಮ್ಮಲ್ಲಿ ಯಾವಾಗ ದೇವರಾಜ ಅರಸು ಅವರು ಆ್ಯಕ್ಚುಲಿ ಮುಖ್ಯಮಂತ್ರಿ ಆಗಿದ್ದಾಗ ಅದನ್ನು ಚಾಲ್ತಿಗೆ ತಂದರು.
ಹ್ಞೂ ಹ್ಞೂ
ಅದು ತಂದ ಮೇಲಿಂದ ಏನೇನಾಯಿತು, ಈ ಜಮೀನ್ದಾರಿಕೆ ಮಾಡೋರೆಲ್ಲ ಏನೇನು ಮಾಡಿದ್ರು.
ಹ್ಞೂ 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 ಹ್ಞೂ
ಯಾಕಂದರೆ ರೈತರಿಗೆ ಇವತ್ತಲ್ಲಮ್ಮ, ಅವನು ರೈತ ಅಂತ ಹುಟ್ಟಿದ್ದಿಂದ ಅವ್ನಿಗೆ ಕಷ್ಟ ಇದೆ, ಅಂದರೂ ಅವ್ನು ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಬರ್ತಾನೆ ಇದ್ದಾನೆ.
ಹ್ಞೂ ಹ್ಞೂ
ಸೊ ಇವತ್ತು ಅಷ್ಟೇ, ಹೆಂಗೆ ಇವತ್ತು ಹೊಡೆದಾಡ್ತಾ ಇದ್ದಾರೆ.
ಹೌದು.
ಆತ ಬೆಳೆದಿರೋದಕ್ಕೆ ನ್ಯಾಯವಾದ ಬೆಲೆ ಇಲ್ಲ, ಆತ ಬೆಳೆಯೋನ್ಗಾಗಲಿ ತೊಗೊಳೋನ್ಗಾಗಲಿ ಇಬ್ಬರಿಗೂ ಲಾಸ್ ಇದೆ, ಮಧ್ಯದಲ್ಲಿರೋ ತಿಂತಾ ಇದ್ದಾರೆ. ಸೊ ಅಲ್ಲೂ ಯಾಕೆ ಕಷ್ಟಪಡ್ತೀರಾ ಅನ್ನೋದನ್ನೇ ಹೇಳೋಕೆ ಹೊರಟಿರೋದಷ್ಟೇ.
ಹ್ಞೂ ಹ್ಞೂ ಖಂಡಿತ ಸರ್. Kaatera ಸಿನಿಮಾ ಸಿನಿಮಾದ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಹಾಗೆ ಸಾಕಷ್ಟು ಪ್ರೆಸ್ ಮೀಟ್ಸ್ ಆಗಿರ್ಬೋದು, ಸಿನಿಮಾದ ಟ್ರೇಲರ್ಸ್ ಹುಬ್ಳಿಲಾಗಿರ್ಬೋದು, ನೀವು ಮಂಡ್ಯದಲ್ಲಾಗಿರ್ಬೋದು, ಇಡೀ ಸಿನಿಮಾ ತಂಡ ಸಾಕಷ್ಟು ಮಾಹಿತಿಯನ್ನು ಹೇಳ್ತಾ ಇದೆ. ಸಿನಿಮಾಗೆ ಒಂದು ಒರಿಜಿನಲ್ ವಿಲೇಜ್ ಸೆಟ್ಟನ್ನು ಹಾಕೋದಕ್ಕೆ ಸುಮಾರು ನೂರ ನಲವತ್ತಕ್ಕಿಂತ ಹೆಚ್ಚು ಜನರು ಶ್ರಮಿಸಿದ್ದಾರೆ.
ಹೌದು.
ಆ ಹಳ್ಳಿಗೆ ಯಾವುದೋ ಒಂದು ಹಳ್ಳಿಗೆ ಬಂದಿದ್ದೀವೇನೋ ಅಂತ ಅನ್ನೋ ಫೀಲಿಂಗ್ ಇದೆ.
ಹ್ಞೂ
ಈ ಸೆಟ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ಒಂದು ಸಿ ನಾವು ಎಪ್ಪತ್ತರ ದಶಕದ ಏನಿದೆ ನಾವು ತೋರ್ಸೋಕೊಟ್ಟಿದ್ವಿ. ಇವತ್ತು ಎಪ್ಪತ್ತರ ದಶಕದ್ದು ಇದೇ ಇಲ್ವಲ್ಲ, ಹಳ್ಳಿನೇ ಇಲ್ವಲ್ಲ.
ಹೌದು.
ಮಾ ನನಗೆ ಗೊತ್ತಿರಂಗೆ ನಮ್ಮೂರು ಕುರ್ಗತ್ರ ಇದ್ದಿದ್ದಮ್ಮ, ಪುನಂಪೇಟೆ ಅಂತ.
ಹ್ಞೂ
ಆ ನಮ್ಮ ಮನೆ ಅಂದರೆ ನಮ್ಮ ಅಜ್ಜಿ ಮನೆ ಕರೆಂಟ್ ಬಂದಿದ್ದೆ. ನನಗೆ ಗೊತ್ತಿರೋಂಗೆ ನಾನು ಟೆಂತ್ ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗಲೇನೋ ಅಲ್ಲಿವರೆಗೂ ಎಲ್ಲ ದೀಪಾನೇ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಐದು ಗಂಟೆ ಅಷ್ಟೊತ್ತಿಗೆ ನಾವೆಲ್ಲ ಮುಖ ತೊಳ್ಕೊಂಡು ದೀಪನೆಲ್ಲ ಅದು ಈ ಚಿಮಣಿ ಇದ್ರದ್ದೆಲ್ಲ ಇದು ಮಾಡಿ ಆರು ಗಂಟೆಗೆಲ್ಲ ದೀಪ ಹಚ್ಸಿದ್ರೆ ಏಳುವರೆ ಅಷ್ಟೊತ್ತಿಗೆ ಊಟ ಮಾಡಿದ್ರೆ ಎಂಟು ಗಂಟೆಗೆಲ್ಲ ಮನೆ ಬಿಡ್ತಿದ್ವಿ. ಯಾಕಂದರೆ ಟಿ ವಿ ಇಲ್ಲ, ಮನೆ ಲೈಟ್ ಇಲ್ಲ.
ಹ್ಞೂ
ಯಾರ ನಿಂಗೆ ಮನ್ಕೊಂಡು ಮಾತಾಡ್ತಾರೆ, ಟೈಮ್ ಎಷ್ಟೊತ್ತು ಮುಂದ್ಗಡೆ ಬರ್ರನ್ ಬಸ್ ಹೋದ್ರೆ, ಹಾಂ ಈಗ ಈ ಬಸ್ ಹೋಯ್ತಾ, ಈಗ ಎಂಟು ಕಾಲಾಗಿರ್ಬೋದು.
ಹ್ಞೂ
ವಾಚು ಕೂಡ ಇಲ್ಲ ಅವಾಗ. ನಾನು ನನ್ನ ಟೆಂತಲ್ಲಿರೋವಾಗ ಹೇಳ್ತಾ ಇರೋದು. ಹಂಗಂದರೆ ಅವತ್ತಿನ ಕತೆ ಹೆಂಗಿತ್ತು ಹೇಳಿ. ಇವತ್ತೆಲ್ಲ ಹಳ್ಳಿಗಳಲ್ಲೂ ತಾರಿದೆ ನಿಮಗೆ, ಹೈ ಟೆನ್ಷನ್ಸ್ ವೈರ್ ಇದೆ, ಎಲ್ಲರ ಮನೆ ಮೇಲೆ ಆ್ಯಕ್ಚುಲಿ ಡಿಶ್ಗಳಿದೆ.
ಸಿಟಿ ಥರನೂ ಕಾಣ್ತಾ ಇದೆ.
ಅಂದರೆ ಬೆಳೆದಿದೆ, ಇಲ್ಲ ಅಂತಲ್ಲ, ಹಳ್ಳಿ ಬೆಳೆದಿದೆ. ಬಟ್ ನಾವು ಹೇಳೋಕೆ ಕೊಟ್ಟಿರೋದು ಎಪ್ಪತ್ತನೇದು.
ಹ್ಞೂ
ಸೊ ಅವತ್ತಿನ ಹಳ್ಳಿ ಕ್ರಿಯೇಟ್ ಮಾಡಲೇಬೇಕಲ್ವ ನಾವು.
ಹ್ಞೂ
ಸೊ ಆ ಹಳ್ಳಿ ಕ್ರಿಯೇಟ್ ಮಾಡೋದಕ್ಕೆ ನಮ್ಗೆ ಆ್ಯಕ್ಚುಲಿ ಟೈಮ್ ತೊಗೊಂಡು, ಇಲ್ಲ ಅಂದರೆ ಈ ಡಿಸೆಂಬರ್ಗೆ ಬರ್ತಿರ್ಲಮ್ಮ ನಾವು, ಅಕ್ಟೋಬರ್ಗೆ ಸಿನಿಮಾ ಬರ್ತಾಯಿದ್ವಿ ನಾವು. ಯಾಕಂದ್ರೆ ಎರಡು ಹಳ್ಳಿ ಹಾಕ್ಬೇಕಾಗಿತ್ತು ನಾವು. ಇದು ಎರಡು ಹಳ್ಳಿ ನಡೆಯೋಂಥದ್ದು ಒಂದು ವೈಬ್ನ ನಾವು ಮಾಡಬೇಕಾಗಿತ್ತು, ಅದಕ್ಕೋಸ್ಕರ.
ಸರ್, ನಿಮ್ಮನ್ನು ನೋಡ್ತಾ ಇದ್ರೆ ನಮಗೆ ಓಕೆ, ಒಬ್ಬ ವ್ಯಕ್ತಿನ ಯಾವುದಾದ್ರೂ ಒಂದು ಪ್ರಾಣಿಗೆ ಹೋಲಿಸ್ಬೇಕಂದ್ರೆ darshan ಸರ್ ಅಂದಿದ ತಕ್ಷಣ ಕಣ್ಣು ಮುಚ್ಕೊಂಡು ಎಲ್ಲರೂ ಆನೆ ಅಂತ ಹೇಳ್ಬಿಡ್ತಾರೆ, ಗಜ ಅಂತ ಹೇಳ್ಬಿಡ್ತಾರೆ. ಸಿನಿಮಾದಲ್ಲಿ ಟ್ರೇಲರ್ನಲ್ಲಿ ಕೊನೆಯಲ್ಲಿ ನೀವು ಬರುವಂಥ ಎಂಟ್ರಿ ಇದೆಯಲ್ಲ, ಹಾಗೆ ಕೋಣದ ಜೊತೆ ನೀವು ಕಾಣಿಸ್ಕೊಳ್ತೀರಾ. ಸೊ ಈ ಕೋಣ ಹಾಗೆ ನಮಗೆ ಕಂಬಳ ಆಗ ಅದು ಕೂಡ ನೆನಪಾಗುತ್ತೆ ಆ ಒಂದು ಸಿಚುಯೇಷನ್ ನೋಡಬೇಕಂದ್ರೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅಮ್ಮ, ಇನ್ನೂ ಆ್ಯಕ್ಚುಲಿ ಎರಡು ದಿನ ಇದೆ ಅಮ್ಮ. ಕೋಣ ಏನಕ್ಕೆ ಬರುತ್ತೆ, ಅದನ್ನು ಅವನು ಯಾಕೆ ಹಿಡ್ಕೊಂಬರ್ತಾನೆ ಎಲ್ಲ ಹೇಳ್ತೀವಮ್ಮ.
ಹಾಂ, ಸರಿ, ಓಕೆ. ಹಾಗೆ ಆ ಪಾತ್ರದಲ್ಲಿ ವಿಭಿನ್ನವಾಗಿ ಕಾಣಿಸ್ಕೊಳ್ತೀರಾ ಆ ಎಂಟ್ರಿನಲ್ಲಿ.
ಹ್ಞೂ
ನಾವು ಕೇಳ್ಪಟ್ವಿ ಮೇಕಪ್ಗೆ ಒಂದು ಸುಮಾರು ಮೂರು ಗಂಟೆಯಷ್ಟು ನೀವು ಕುತ್ಕೊಳ್ಬೇಕಾಗಿತ್ತು ಅಂತ.
ಆಮ
ಈ ಚಾಲೆಂಜಿಂಗ್ ಸ್ಟಾರ್ಗೆ ಇದು ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಅಮ್ಮ, ಒಂದ್ಸಲಿ ಕತೆ ಒಪ್ಕೊಂಡು
ಹಾಂ.
ಯಾವಾಗ ಸೆಟ್ಟಿಗೆ ಹೋಗ್ತೀವೋ, ಸೆಟ್ ಒಳಗೆ ಕಾರ್ ಇಳಿದು ಕ್ಯಾರವನ್ ಹತ್ತದಿರಲಿ, ಕಾರಿಂದ ಇಳಿದು ಆ ಕ್ಯಾರವನ್ ನಡ್ಕೊಂಡು ಹೋಗ್ತೀವಲ್ಲ, ಅಲ್ಲಿಗೆ ಚಾಲೆಂಜಿಂಗ್ ಸ್ಟಾರು ಅದು ಇದು ನೀವು ಇಷ್ಟೊತ್ತು ಏನೇನು ಬಿರ್ದು ಹೇಳಿದ್ರು ಅದೆಲ್ಲ ಗಾಡಿ ಒಳಗೆ ತುಂಬಿಸ್ಬಿಟ್ಟು ಇವತ್ತೇನು ಪಾತ್ರ ಇದೆ ಅನ್ನೋದು ಅಂದ್ಬಿಟ್ಟು ಆ ಪಾತ್ರಕ್ಕೆ ಹೋಗ್ತೀವಿ.
ಹ್ಞೂ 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 ಹ್ಞೂ
ಆ ಮೇಕಪ್ ಹಾಕೋಕೆ ಮೂರು ಗಂಟೆ ಆಗ್ಬೋದು, ಇಲ್ಲ ಮೂವತ್ತು ಗಂಟೆ ಆಗ್ಬೋದು.
ಹ್ಞೂ
ಒಪ್ಕೊಂಡ್ರೋ ನಾನು ಅದನ್ನು ಮಾಡಲೇಬೇಕಮ್ಮ. ಯಾಕಂದರೆ ಒಬ್ಬ ನಿರ್ದೇಶಕ ಫಸ್ಟ್ ಅದನ್ನು ಇಷ್ಟಪಡಬೇಕು.
ಹ್ಞೂ
ಆತ ಏನು ಕೇಳ್ತಾನೆ ಅದಷ್ಟು ನಾನು ರೆಡಿ ಆಗಲೇಬೇಕು.
ಸರ್, ಇನ್ನು Kaatera ಸಿನಿಮಾದ ತಾರಾಂಗಣವನ್ನು ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಪರ್ಸ್ನಲಿ ಏನೋ ಒಂದು ತುಂಬಿದ ಕುಟುಂಬ ಇದೆಯಲ್ಲ ಇಲ್ಲಿ ಅನಿಸುತ್ತೆ. ಶ್ರುತಿ ಮೇಡಮ್ ಅವರಾಗಿರ್ಬೋದು, ಕುಮಾರ್ ಗೋವಿಂದ್ ಸರ್ ಅವರಾಗಿರ್ಬೋದು, ಬಿರಾದರ್ ಸರ್ ಆಗಿರ್ಬೋದು, ಹಾಗೆ ಎಲ್ಲ ಹಿರಿಯ ಕಲಾವಿದರು ಇದ್ದಾರೆ, ಸೊ ಕಿರಿಯ ಕಲಾವಿದರು ಕೂಡ ಇದ್ದಾರೆ, ಅಂದರೆ ಬಾಲನಟರು ಕೂಡ ಇದ್ದಾರೆ.
ಹ್ಞೂ
ನೋಡೋಕ್ಕೆ ಖುಷಿ ಆಗುತ್ತೆ, ಒಂದು ತುಂಬಿದ ಕುಟುಂಬ. ಇವಾಗಂತೂ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಸಾಕಷ್ಟು ಜನ ಮನೆಯಲ್ಲಿ ನೋಡೋದಕ್ಕೂ ಸಿಗೋದಿಲ್ಲ, ಆದರೆ ದೊಡ್ಡ ಪರದೆಯ ಮೇಲೆ ಇವ್ರನ್ನೆಲ್ಲರನ್ನೂ ನೋಡೋದು ಒಂದು ಸಂತಸ ತಂದಿದೆ.
ಓ ಇಲ್ಲಲ್ಲಮ್ಮ, ನಿಜವಾಗ್ಲೂ ಒಂದೇನಂದರೆ ಈ ಸಲ ತರುಣ್ ನಿಜವಾಗ್ಲೂ ಹ್ಯಾಸ್ ವರ್ಕ್ ವೆರಿ ಹಾರ್ಡ್.
ಸೊ ತಾರಾಂಗಣದ ಬಗ್ಗೆ.
ಆಮೇಲೆ Kumar Govindu sir after a gap, ಈಗ ಅದೇ ಇಲ್ಲೊಂದು ಕಡೆ ಹೇಳ್ತಾ ಇದ್ದಾರೆ, ಇಲ್ಲ ತುಂಬ ಏನೋ ರಿಟೈರ್ಡ್ ತೊಗೊಂಡಿದ್ರು. ಒಬ್ಬ ಕಲಾವಿದ ಆರಡಿ ಮೂರಡಿ ಅದ್ರೊಳಗೆ ಹೋಗೋ ತನಕ, ಹಳ್ಳದೊಳಗೆ ಹೋಗೋ ತನಕ ಅವ್ನಿಗೆ ರಿಟೈರ್ಮೆಂಟ್ ಇಲ್ಲಮ್ಮ.
He'll be working, maybe gap ಆಗ್ಬೋದು ಅಷ್ಟೇ,
ಹಾಂ, ಬ್ರೇಕ್.
ಗ್ಯಾಪ್ ಬ್ರೇಕು ಇಲ್ಲ ಅದು, it might be gap.
ಓಕೆ okay ಸರಿ. ಹ್ಞೂ
ಒಂದು ಹತ್ತು ವರ್ಷ ಆಗಿರ್ಬೋದು ಮುಗ್ಬಿಡ, ಬಟ್ ಹತ್ತು ವರ್ಷ ಅಂದ್ರೆ ಬಂದೇ ಬರ್ತಾರಮ್ಮ.
ಹ್ಞೂ
ಈಗ ನೀವು ಕುಮಾರ್ ಗೋವಿಂದ್ ಸರ್ ಹೇಳಿದ್ವಿ, ವಿನೋದ್ ಆಳ್ವ ಸರ್ ಎಷ್ಟು ವರ್ಷ ಆಯ್ತಿಲ್ಲ ಆ್ಯಕ್ಚುಲಿ ನಮ್ಮ ಕೆಲಸ ಮಾಡಿ ನಮ್ಮಲ್ಲಿ, ತುಂಬ ಅವ್ರದ್ದು ಗ್ಯಾಪ್ ಆಗಿತ್ತು.
ಹೌದು.
ಸಿ ಅವ್ರು ಬಂದರು, ಆ ಪಾತ್ರ ನಮ್ಗೆ ಹೊಸದನ್ನಿಸ್ತು.
ಹ್ಞೂ
ಸೊ ಹಾಗೆ ಪ್ರತಿಯೊಂದು ಪಾತ್ರನೂ ಕೂಡ ಈ ಸಿನಿಮಾಗೆ ತರುಣ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಸ್ಕೆಚ್ ಮಾಡಿ,
ಹ್ಞೂ
ಈಗ ಕುಮಾರ್ ಗೋವಿಂದು ಸರ್ ಆಗ್ಬೋದು, ಶ್ರುತಿಮಾ ಆಗಿರ್ಬೋದು, ಬಿರಾದರ್ ಸರ್ ಆಗಿರ್ಬೋದು, ರೋಹಿತ್ ಅಂತ ಹುಡುಗ, ಆಮೇಲೆ ವಿನೋದ್ ಆಳ್ವ ಅವರು, ಅವಿನಾಶ್ ಅವರು, ಪದ್ಮಾವಸಂತಿ ಅವರು.
ಹ್ಞೂ
ಆ್ಯಕ್ಚುಲಿ ದಾಸ ಆದಮೇಲಿಂದ ಈ ಸಲಿನೇ ಸಿಕ್ಕಿದ್ದು ನಾವು.
ಹ್ಞೂ
ತುಂಬ ಆ ಗ್ಯಾಪ್ ಇತ್ತು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಆಮೇಲೆ ಎಲ್ಲರೂ ಆ ಪಾತ್ರಕ್ಕೆ ಎಷ್ಟು ನ್ಯಾಯ ಒದಗಿಸಿದ್ದಾರೆ ಅಂದರೆ, ನೀವು ಸಿನಿಮಾ ನೋಡಿದಾಗ ಹೋದಯ ಇದು darshan ಗಿರ್ಶನ್ ಇವೆಲ್ಲ ಎತ್ತು ಪಕ್ಕಕ್ಕೆ ಇಟ್ಬಿಟ್ಟು ಅವ್ರೆ Kaatera ದಲ್ಲಿ ಹಿಂಗೆ ನಡೆದಿತ್ತೆ, ನಿಮ್ಮನ್ನು ಎಪ್ಪತ್ತನೇ ದಶಕಕ್ಕೆ ಕರ್ಕೊಂಡೋಗೇ ಬಿಡುತ್ತೆ ನಮ್ಮ ಸಿನಿಮಾ.
ಹ್ಞೂ ಹ್ಞೂ ಸರಿ, ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಈ ಎಲ್ಲ ಪಾತ್ರಧಾರಿಗಳು ಬರ್ತಾರಲ್ಲ, ನೀವು Kaatera ಸಿನಿಮಾದಲ್ಲಿ ಕಾಟೆ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಒಬ್ಬ ಕಲಾವಿದನಿಗೆ ಎಲ್ಲ ಥರ ಪಾತ್ರಗಳು ಮಾಡಬೇಕು ಅನ್ನೋ ಆಸೆಯ ಹಂಬಲ ಇದ್ದೇ ಇರುತ್ತೆ. ಈ ಪಾತ್ರಗಳಲ್ಲಿ ನಾ ಈ ಪಾತ್ರ ಸೆಲೆಕ್ಟ್ ಮಾಡಬೇಕಾಗಿತ್ತು, just in case for example Kumar Govind sir ಅವ್ರ ಪಾತ್ರ ನನಗಿದ್ದಿದ್ರೆ,
ಹ್ಞೂ ನನಗೆ ಚೊಂಗ್ಲಾಮ ನಮ್ಮ ಬಿರಾದರ್ ಅವ್ರು ಮಾಡಿದ್ರು.
ಆ ಬಿರಾದರ್ ಸರ್ ಅವರ ಪಾತ್ರ, ಈ ಇಷ್ಟು ಪಾತ್ರಗಳಲ್ಲಿ ಈ ಪಾತ್ರ ನಾನು ಮಾಡಿದ್ರೆ, ಬಿರಾದರ್ ಸರ್ ಅವ್ರ ಪಾ ಓಕೆ ಓಕೆ ಬಿರಾದರ್ ಸರ್ ಅವ್ರ ಪಾತ್ರ ನಿಮ್ಗೆ ಮೆಚ್ಚುಗೆ ಆಗಿದೆ.
ಅದನ್ನೇ ಹೇಳ್ತಾ ಇದ್ದೀನಮ್ಮ ಈಗ ಬಿರಾದರ್ ಸರ್. ಹಾಂ ಹ್ಞೂ
ಸರಿ ಸರ್, ಸೂಪರ್ ಸರ್. ಇನ್
ಯಾಕಂದ್ರೆ ತುಂಬ ಹೊಟ್ಟೆ ಹೊರ್ಕೋತಾ ಇದೆ ಅಂದರೆ ಒಳಗಡೆ ಒಬ್ಬ ಕಲಾವಿದರ್ ಸರ್, ಅವನಿಗೆ ಅಯ್ಯೋ ಇದು ಸಿಕ್ಕಿದ್ರೆ, ಅಯ್ಯೋ ಸಿಕ್ಕಿದ್ರೆ ಅಂದ್ರೂ ಪಕ್ಕದಲ್ಲಿ ಮಾಡಿ ಸರ್ ಮಾಡಿ ಸರ್ ಅಂತ ಹೋಗ್ತೀನಿ.
ಹಾಂ ಹಾಂ ನಿಜಕ್ಕೂ ಕೂಡ ಹಂಬಲ ಇರುತ್ತೆ ಅಲ್ವಾ ಸರ್, ಎಷ್ಟು ಸಿನಿಮಾಗಳು ತಾವು ಮಾಡ್ತಾ ಬರ.
ಒಂದೇನಂದರೆ ಆ್ಯಕ್ಚುಲಿ ಆಸೆ ಪಡೋದ್ರಲ್ಲಿ ತಪ್ಪಿಲ್ವಲ್ಲಮ್ಮ, ಆಸೆ ಪಡ್ರಿ.
ಹೌದು, ಖಂಡಿತ. ಹ್ಞೂ ಸರ್, ಕಲಾವಿದ್ರನ್ನೆಲ್ಲರನ್ನೂ ನಾನು ಮಾತಾಡಿಸಿದೆ, ಚಿತ್ರರಂಗದ ಕಲಾವಿದರು ಅಥವಾ ನಮ್ಮ ಸಿನಿಮಾದ ಕಲಾವಿದರು. ಸೊ ಎಲ್ಲರೂ ಕೂಡ ನೀವು ಬೇಡ ಅಂದ್ರೂ darshan ಸರ್ ಅವರ ಹೇಗಿರ್ತಾರೆ ಆಫ್ ಸ್ಕ್ರೀನು ಆನ್ ಸ್ಕ್ರೀನ್ ಒಂದೇ ಥರ ಇರ್ತಾರೆ ಅಂತ ಎಲ್ಲರೂ ಹೇಳೇ ಹೇಳ್ತಾರೆ. ಇನ್ನೊಂದು ವಿಚಾರ ನಿಮ್ಮ ಹತ್ರ ಕಲಿಯೋದಕ್ಕೆ ನಾವು ಕೇಳ್ತಾ ಇದ್ದೀವಿ, ಆದರೆ ಯಾಕಂದರೆ ಸ್ವಲ್ಪ ಪ್ರಶ್ನೆಗಳು ನಿಮ್ಮ ಅಭಿಮಾನಿಗಳು ಅಂದರೆ ನಿಮ್ಮ ಸೆಲೆಬ್ರಿಟೀಸ್ ಕೊಟ್ಟಿರೋದ್ರಿಂದ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ. ಈ ಒಂದು ಪ್ರಶ್ನೆ ಅವ್ರ ಕಡೆಯಿಂದ ಏನಪ್ಪ ಅಂದರೆ, ಸರ್ರು ಇಷ್ಟು ಸಿನಿಮಾಗಳಾದಮೇಲೂ ಕೂಡ ಹೇಗೆ ಈ ಥರ ಡೌನ್ ಟು ಅರ್ತ್ ಇರ್ತಾರೆ ನೋಡಿ. ಫಾರ್ ಎಕ್ಸಾಂಪಲು, ಮೊನ್ನೆ ಒಂದು ಹುಬ್ಬಳ್ಳಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಪಕ್ಕ ಇರೋ ಕುರ್ಚಿನ ಬಿಟ್ಬಿಟ್ಟು ಎಲ್ಲೋ ಹಿಂದೆ ಹೋಗ್ತೀರಾ, ಹಿಂದೆ ಇದ್ದಿದ್ದು ಬಿರಾದರ್ ಸರ್ನ ಅಷ್ಟು ಒಂದು ಸುಮಾರು ಜನ ಇರ್ತಾರೆ.
ವಿನೋದ್ ಆಳ್ವ ಅವ್ರನ್ನ
ಹಾಂ ಹಾಂ ಮೊನ್ನೆ ಬಿರಾದರ್ ಸರ್ ಹಿಂದೆ ಕೂತ್ರಿ, ಅವ್ರನ್ನ ಮುಂದೆ ಕರೀತೀರಾ ಪ್ರೆಸ್ ಮೀಟ್ನಲ್ಲಿ.
ಹಾಂ
ಸೊ ಹೀಗೆ ಸರ್, ಏನೂ ಆಗಲಿ ಸರ್, ಎಷ್ಟೇ ಎತ್ತರಕ್ಕೆ ಇರೋದು ಎಲ್ಲೋ ಒಂದು ಕಡೆ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ನಾನು ಅನ್ನೋದು ಸಹಜವಾಗಿ ಮನುಷ್ಯರ ಗುಣದಲ್ಲಿರುತ್ತೆ. ಆದರೆ ಡಿ ಬಾಸ್ನ ಕೇಳಿ ಹೇಗೆ ಅವ್ರು ಈ ಥರ ಡೌನ್ ಟು ಅರ್ತ್ ಇರ್ತಾರೆ, ಎಲ್ಲರನ್ನು ಗಮನಿಸ್ಕೊಳ್ಳೋದು.
ಮಾ ಹಂಗಲ್ಲಮ್ಮ, ಸಿ ಒಂದೇನಾಗುತ್ತೆ, ಕೆಲವು ಕಡೆಗೆ
ಹ್ಞೂ
ಎಲ್ಲರೂ ತುಂಬ, ನಾನು ಆ್ಯಕ್ಚುಲಿ ತುಂಬ ಸಿಂಪಲಾಗೇ ಹೋಗ್ತೀನಿ, ಬಟ್ ಅಲ್ಲಿ ಯಾರನ್ನ ಆ್ಯಕ್ಚುಲಿ ಸ್ವಲ್ಪ ಎಡ್ವೆಟ್ ಲಾಂಗೋ ಇನ್ನೊಂದು ತೋರಿಸಿದ್ರೆ ನನಗೆ ಈ ಕಡೆಯಿಂದ ಎಳ್ಕೊಂಬ ಹಂಗೆ ಎದ್ದೇಳುತ್ತೆ ಮೇಲಕ್ಕೆ.
ಹಾಂ
ಅವಾಗ ನನ್ನ ಆ್ಯಟಿಟ್ಯೂಡೇ ಬೇರೆ ಇರುತ್ತೆ.
ಹಾಂ
ಎಲ್ಲರೂ ನಾರ್ಮಲ್ ಇರ್ತಾರೆ, ನಾನು ತುಂಬ ನಾರ್ಮಲ್ ಆಗಿರ್ತೀನಿ.
ಹ್ಞೂ ಹ್ಞೂ
It depends how you take care of me, that's it. ನೀವು ನನ್ನ ಹತ್ರ ಆ್ಯಕ್ಚುಲಿ ಎಷ್ಟು ಚೆನ್ನಾಗಿರ್ತೀರ, ನಾನು ಅಷ್ಟು ಚೆನ್ನಾಗಿರ್ತೀನಿ.
ಹ್ಞೂ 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 ಹ್ಞೂ
ಇಲ್ಲ darshan ನೀನು ಆ್ಯಕ್ಚುಲಿ ಇಂದ ಸ್ಟಾರ್ಗಿರಿ ಎತ್ಕೊಂಬ ಅಂತ ಅಂದ್ಬಿಟ್ಟು ನೀವು ಮುಂದೆ ನನಗೆ ನಾನು ಪ್ರವೋಕ್ ಮಾಡಿದ್ರೆ ಸ್ಟಾರ್ಗಿರಲ್ಲ, ಅದ್ರ ಅಪ್ಪು ನಂಗೆ ಎತ್ಕೊಂಬರ್ತೀನಿ ನಾನು.
ಹ್ಞೂ
ಸೊ ಅಷ್ಟೇ, ಅವೆರಡೇ ನನ್ನ ಗುಣ ಇರೋದು, ಇನ್ನೇನಿಲ್ಲ. It depends on you.
ನೋಡಿ, Boss ಹೇಳಿದ್ರು ನಾ ಕನ್ನಡಿ ಇದ್ದಂಗೆ, ನಿನ್ನ ಪ್ರೀತಿ ತೋರಿಸಿದ್ರೆ ನಾವು ಪ್ರೀತಿ ತೋರಿಸ್ತೀವಿ ಅಷ್ಟೇ ಅಷ್ಟು. ಸೊ ಸಿಂಪಲಾಗಿ ಆನ್ಸರ್ ಮಾಡಿಬಿಟ್ರಿ ಸರ್. ನಾವು ಎಲ್ಲ ಕಲ್ತ್ಕೊಳ್ಬೇಕಂತ ಯೋಚನೆ ಮಾಡ್ತಾ ಇದ್ರಿ, ಏನು ಹೇಳ್ತೀರಾ ನೀವು ಅಂತ. ಸೊ ಹಾಗಾಗಿ ಬಹಳ ಖುಷಿ ಕೊಡುವಂಥ ವಿಚಾರ, ಕಲಿಯುವಂಥ ವಿಚಾರ ಸರ್. ಸರ್ ಹಾಗೆ ಮಾಸ್ಟರ್ ರೋಹಿತ್ ಬಗ್ಗೆ ನೀವು ಮಾತಾಡ್ತಾ ಇದ್ರಿ. ನ್ಯಾಷನಲ್ ಅವಾರ್ಡ್ ತೊಗೊಂಡಿರುವಂಥ ಬಾಲ ಪ್ರತಿಭೆ ನಿಮ್ಮ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಪ್ರೆಸ್ ಮೀಟಲ್ಲಿ ನೀವು ಹೇಳಿದ್ರಿ, ರೋಹಿತ್ ನ್ಯಾಷನಲ್ ಅವಾರ್ಡ್ ಹೇಗಿದೆಯಾ ತೊಗೊಂಡು ಬರಪ್ಪ ಒಂದ್ಸಲ ನೋಡ್, ನೀವು ನೋಡಿದ್ರಿ.
ಸೆಟ್ಟಿಗೆ ನಾನು ತರಿಸ್ಕೊಂಡಿದ್ದೆಮ್ಮ. ತೋರ್ಸ್.